ಕೊಡಗು ಜಿಲ್ಲೆಯಾದ್ಯಂತ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ಪ್ರತಿನಿತ್ಯ ಕಾಡಾನೆಗಳದೇ ಸುದ್ದಿ, ಅಲ್ಲಿ ಇಲ್ಲಿ ದಾಳಿ ಮಾಡುವಂಥದ್ದು, ಪ್ರಾಣಹಾನಿ ಆಗುವಂಥದ್ದು ಆಗ್ತಾ ಇದೆ. ಈ ಕೆಲವು ಕಡೆ ಏನಾಗಿದೆ ಅಂದರೆ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಳವಡಿಕೆ ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಮತ್ತು ಆನೆ ಕಂದಕ ಇದೆ. ಆನೆ ಕಂದಕ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ತೆಗೆದಿದ್ದಾರೆ, ದೊಡ್ಡದಾಗಿ ತೆಗೆದಿದ್ದಾರೆ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದರೆ ಕೆಲವು ಕಡೆ ಮಣ್ಣನ್ನು ಹಾಕಿ ಆನೆಗಳು ಈ ಕಂದಕವನ್ನು ದಾಟಿ ಆ ಕಡೆ ನೋಡಿ ಕಾಫಿ ತೋಟ ಕಾಣ್ತಾ ಇದೆ, ಕಾಫಿ ತೋಟಗಳು ನುಗ್ಗುವಂಥ ಕೆಲಸ ಆಗುತ್ತೆ. ಅದರಿಂದ ಕಂದಕದಿಂದ ಪ್ರಯೋಜನ ಆಗಲ್ಲ ಅಂತ ಹೇಳಿ ಈ ಕಡೆ ನೋಡಿ ಸೋಲಾರ್ ತೋರಿಸ್ತೇವೆ. ಈ ಕಡೆ ಇಲ್ಲಿ ಸಂಪೂರ್ಣವಾಗಿ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಂದರೆ ಇದು ಪಕ್ಕದಲ್ಲಿ ಕಾವೇರಿ ನದಿ ಇದೆ. ನಮ್ಮ ಬಲಭಾಗದಲ್ಲಿ ಕಾವೇರಿ ನದಿಯನ್ನು ಕೂಡ ನಿಮಗೆ ತೋರಿಸ್ತೇವೆ. ನದಿಯಿಂದ ಈ ಕಡೆ ಭಾಗದಿಂದ ಆನೆಗಳು ಬರ್ತವೆ ಅಂತ ಹೇಳುವಂಥದ್ದು ಹೇಳ್ತಿದ್ದಾರೆ ಇವರು ಅರಣ್ಯ ಇಲಾಖೆಯವರು. ಅಂದರೆ ಸೋಲಾರ್ ಇದ್ದರೂ ಕೂಡ ಫ್ಲಡ್ ಬಂದಾಗ, ನೀರು ಹೆಚ್ಚಾದಾಗ ಇಲ್ಲಿ ಸೋಲಾರ್ ವರ್ಕ್ ಆಗಲ್ಲ ಅಂತ ಹೇಳುವಂಥದ್ದು. ಆದ್ದರಿಂದ 8.5 ಕಿಲೋಮೀಟರ್ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆದರೆ ಆನೆಗಳು ಬರುವುದು ಬಹುತೇಕ 70% ಕಡಿಮೆ ಆಗುತ್ತೆ ಅಂತ ಹೇಳುವಂಥದ್ದು. ಅಂದರೆ ಮಾಲ್ದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮತ್ತು ಸುತ್ತಮುತ್ತ ಸುಮಾರು 15-20 ಗ್ರಾಮಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳುವಂಥದ್ದು. ಈಗ ಏನು ಕಾವೇರಿ ನದಿ ನೀವು ನೋಡ್ತಾ ಇದ್ದೀರಾ, ಈ ಕಾವೇರಿ ನದಿ ಆಚೆ ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡ್ ಆಗಿದೆ, ಆಚೆಯಿಂದ ಆನೆಗಳು ಬರ್ತಾ ಇಲ್ಲ. ಅದೇ ರೀತಿ ಈ ಕಡೆ ಕೂಡ 8.5 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಆದರೆ ಆನೆಗಳು ಬರೋದನ್ನು ತಡೆಗಟ್ಟಬಹುದು ಅಂತೇಳಿ ಅರಣ್ಯ ಇಲಾಖೆಯವರು ಹೇಳುವಂಥದ್ದು. ಅದೇ ರೀತಿ ಇವತ್ತು ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಪರಿಶೀಲನೆಯನ್ನು ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕಂತ ಹೇಳುವಂಥದ್ದು. ಯಾಕೆಂದರೆ ಈಗಾಗಲೇ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಹಲವು ಅನುದಾನವನ್ನು ತಂದಿದ್ದಾರೆ ಇಲ್ಲಿ ರೈಲ್ವೆ ಆನೆ ಹಾವಳಿ ತಡೆಗಟ್ಟಲಿಕ್ಕಾಗಿ. ಆ ಅನುದಾನವನ್ನು ಬಳಸಿಕೊಂಡು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕಾಗಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಇವರು ಬಂದು. ನೀವು ನೋಡ್ಬೋದು ಈ ಸೋಲಾರ್ ಬೇಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು, ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಕೆಲವು ಕಡೆ ಮಾತ್ರ ಕೆಲಸ ಮಾಡ್ತಾ ಇದೆ, ಇನ್ನು ಕೆಲವು ಕಡೆ ಕೆಲಸ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಆನೆಗಳು ಇಳಿದು ತೋಟಕ್ಕೆ ಹೋಗುವಂಥ ದಾರಿ ಕೂಡ ಆಗಿದೆ ನೋಡಿ, ಈ ದೊಡ್ಡದಾಗಿ ದಾರಿ ಆಗಿದೆ. ಆನೆಗಳು ಇಲ್ಲೇ ಬಂದು ಸೋಲಾರ್ ಬೇಲಿಯನ್ನು ತಳ್ಳಿ ಆ ಕಡೆ ತೋಟಕ್ಕೆ ಹೋಗುವಂಥದ್ದು. ಮತ್ತು ಇದೇ ಈ ರೀತಿ ಸೋಲಾರ್ಗಳನ್ನು ಸರಿಪಡಿಸುವಂಥದ್ದು, ರೈಲ್ವೆ ಬ್ಯಾರಿಕೇಡ್ ಹಾಕುವಂಥದ್ದು ಎಲ್ಲವನ್ನು ಮಾಡಿದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು ಅಂತ ಹೇಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಒಟ್ಟಾರೆ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆ ಇಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ರೀತಿ ಆನೆ ಹಾವಳಿ ಇದೆ. ಆದ್ದರಿಂದ ಈ ರೀತಿ ಸಮರ್ಪಕವಾಗಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಮಾಡುವಂಥದ್ದು, ಸೋಲಾರ್ ಅಳವಡಿಕೆ ಮಾಡುವಂಥದ್ದು ಆದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಕೊಡಗು ಜಿಲ್ಲೆಯಾದ್ಯಂತ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ಪ್ರತಿನಿತ್ಯ ಕಾಡಾನೆಗಳದೇ ಸುದ್ದಿ, ಅಲ್ಲಿ ಇಲ್ಲಿ ದಾಳಿ ಮಾಡುವಂಥದ್ದು, ಪ್ರಾಣಹಾನಿ ಆಗುವಂಥದ್ದು ಆಗ್ತಾ ಇದೆ. ಈ ಕೆಲವು ಕಡೆ ಏನಾಗಿದೆ ಅಂದರೆ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಳವಡಿಕೆ ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಮತ್ತು ಆನೆ ಕಂದಕ ಇದೆ. ಆನೆ ಕಂದಕ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ತೆಗೆದಿದ್ದಾರೆ, ದೊಡ್ಡದಾಗಿ ತೆಗೆದಿದ್ದಾರೆ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದರೆ ಕೆಲವು ಕಡೆ ಮಣ್ಣನ್ನು ಹಾಕಿ ಆನೆಗಳು ಈ ಕಂದಕವನ್ನು ದಾಟಿ ಆ ಕಡೆ ನೋಡಿ ಕಾಫಿ ತೋಟ ಕಾಣ್ತಾ ಇದೆ, ಕಾಫಿ ತೋಟಗಳು ನುಗ್ಗುವಂಥ ಕೆಲಸ ಆಗುತ್ತೆ. ಅದರಿಂದ ಕಂದಕದಿಂದ ಪ್ರಯೋಜನ ಆಗಲ್ಲ ಅಂತ ಹೇಳಿ ಈ ಕಡೆ ನೋಡಿ ಸೋಲಾರ್ ತೋರಿಸ್ತೇವೆ. ಈ ಕಡೆ ಇಲ್ಲಿ ಸಂಪೂರ್ಣವಾಗಿ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಂದರೆ ಇದು ಪಕ್ಕದಲ್ಲಿ ಕಾವೇರಿ ನದಿ ಇದೆ. ನಮ್ಮ ಬಲಭಾಗದಲ್ಲಿ ಕಾವೇರಿ ನದಿಯನ್ನು ಕೂಡ ನಿಮಗೆ ತೋರಿಸ್ತೇವೆ. ನದಿಯಿಂದ ಈ ಕಡೆ ಭಾಗದಿಂದ ಆನೆಗಳು ಬರ್ತವೆ ಅಂತ ಹೇಳುವಂಥದ್ದು ಹೇಳ್ತಿದ್ದಾರೆ ಇವರು ಅರಣ್ಯ ಇಲಾಖೆಯವರು. ಅಂದರೆ ಸೋಲಾರ್ ಇದ್ದರೂ ಕೂಡ ಫ್ಲಡ್ ಬಂದಾಗ, ನೀರು ಹೆಚ್ಚಾದಾಗ ಇಲ್ಲಿ ಸೋಲಾರ್ ವರ್ಕ್ ಆಗಲ್ಲ ಅಂತ ಹೇಳುವಂಥದ್ದು. ಆದ್ದರಿಂದ 8.5 ಕಿಲೋಮೀಟರ್ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆದರೆ ಆನೆಗಳು ಬರುವುದು ಬಹುತೇಕ 70% ಕಡಿಮೆ ಆಗುತ್ತೆ ಅಂತ ಹೇಳುವಂಥದ್ದು. ಅಂದರೆ ಮಾಲ್ದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮತ್ತು ಸುತ್ತಮುತ್ತ ಸುಮಾರು 15-20 ಗ್ರಾಮಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳುವಂಥದ್ದು. ಈಗ ಏನು ಕಾವೇರಿ ನದಿ ನೀವು ನೋಡ್ತಾ ಇದ್ದೀರಾ, ಈ ಕಾವೇರಿ ನದಿ ಆಚೆ ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡ್ ಆಗಿದೆ, ಆಚೆಯಿಂದ ಆನೆಗಳು ಬರ್ತಾ ಇಲ್ಲ. ಅದೇ ರೀತಿ ಈ ಕಡೆ ಕೂಡ 8.5 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಆದರೆ ಆನೆಗಳು ಬರೋದನ್ನು ತಡೆಗಟ್ಟಬಹುದು ಅಂತೇಳಿ ಅರಣ್ಯ ಇಲಾಖೆಯವರು ಹೇಳುವಂಥದ್ದು. ಅದೇ ರೀತಿ ಇವತ್ತು ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಪರಿಶೀಲನೆಯನ್ನು ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕಂತ ಹೇಳುವಂಥದ್ದು. ಯಾಕೆಂದರೆ ಈಗಾಗಲೇ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಹಲವು ಅನುದಾನವನ್ನು ತಂದಿದ್ದಾರೆ ಇಲ್ಲಿ ರೈಲ್ವೆ ಆನೆ ಹಾವಳಿ ತಡೆಗಟ್ಟಲಿಕ್ಕಾಗಿ. ಆ ಅನುದಾನವನ್ನು ಬಳಸಿಕೊಂಡು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕಾಗಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಇವರು ಬಂದು. ನೀವು ನೋಡ್ಬೋದು ಸೋಲಾರ್ ಬೇಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು, ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಕೆಲವು ಕಡೆ ಮಾತ್ರ ಕೆಲಸ ಮಾಡ್ತಾ ಇದೆ, ಇನ್ನು ಕೆಲವು ಕಡೆ ಕೆಲಸ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಆನೆಗಳು ಇಳಿದು ತೋಟಕ್ಕೆ ಹೋಗುವಂಥ ದಾರಿ ಕೂಡ ಆಗಿದೆ ನೋಡಿ, ಈ ದೊಡ್ಡದಾಗಿ ದಾರಿ ಆಗಿದೆ. ಆನೆಗಳು ಇಲ್ಲೇ ಬಂದು ಸೋಲಾರ್ ಬೇಲಿಯನ್ನು ತಳ್ಳಿ ಆ ಕಡೆ ತೋಟಕ್ಕೆ ಹೋಗುವಂಥದ್ದು. ಮತ್ತೆ ಇದೇ ಈ ರೀತಿ ಸೋಲಾರ್ಗಳನ್ನು ಸರಿಪಡಿಸುವಂಥದ್ದು, ರೈಲ್ವೆ ಬ್ಯಾರಿಕೇಡ್ ಹಾಕುವಂಥದ್ದು ಎಲ್ಲವನ್ನು ಮಾಡಿದರೆ ಬಹುತೇಕ ಆನೆ ಹಾವಳಿ ತಡೆಗಟ್ಟಬಹುದು ಅಂತ ಹೇಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಒಟ್ಟಾರೆ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆ ಇಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ರೀತಿ ಆನೆ ಹಾವಳಿ ಇದೆ. ಆದ್ದರಿಂದ ಈ ರೀತಿ ಸಮರ್ಪಕವಾಗಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಮಾಡುವಂಥದ್ದು, ಸೋಲಾರ್ ಅಳವಡಿಕೆ ಮಾಡುವಂಥದ್ದು ಆದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಕೊಡಗು ಜಿಲ್ಲೆಯಾದ್ಯಂತ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ಪ್ರತಿನಿತ್ಯ ಕಾಡಾನೆಗಳದೇ ಸುದ್ದಿ, ಅಲ್ಲಿ ದಾಳಿ ಮಾಡುವಂಥದ್ದು, ಪ್ರಾಣಹಾನಿ ಆಗುವಂಥದ್ದು ಆಗ್ತಾ ಇದೆ. ಈ ಕೆಲವು ಕಡೆ ಏನಾಗಿದೆ ಅಂದರೆ ಸೋಲಾರ್ ಅಳವಡಿಕೆ ಆಗಿದೆ, ಸೋಲಾರ್ ಅಳವಡಿಕೆ ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಮತ್ತು ಆನೆ ಕಂದಕ ಇದೆ, ಆನೆ ಕಂದಕ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ತೆಗೆದಿದ್ದಾರೆ, ದೊಡ್ಡದಾಗಿ ತೆಗೆದಿದ್ದಾರೆ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದರೆ ಕೆಲವು ಕಡೆ ಮಣ್ಣನ್ನು ಹಾಕಿ ಆನೆಗಳು ಈ ಕಂದಕವನ್ನು ದಾಟಿ ಆ ಕಡೆ ನೋಡಿ ಕಾಫಿ ತೋಟ ಕಾಣ್ತಾ ಇದೆ, ಕಾಫಿ ತೋಟಗಳು ನುಗ್ಗುವಂಥ ಕೆಲಸ ಆಗುತ್ತೆ. ಅದರಿಂದ ಕಂದಕದಿಂದ ಪ್ರಯೋಜನ ಆಗಲ್ಲ ಅಂತ ಹೇಳಿ ಈ ಕಡೆ ನೋಡಿ ಸೋಲಾರ್ ತೋರಿಸ್ತೇವೆ. ಈ ಕಡೆ ಇಲ್ಲಿ ಸಂಪೂರ್ಣವಾಗಿ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಂದರೆ ಇದು ಪಕ್ಕದಲ್ಲಿ ಕಾವೇರಿ ನದಿ ಇದೆ, ನಮ್ಮ ಬಲಭಾಗದಲ್ಲಿ ಕಾವೇರಿ ನದಿಯನ್ನು ಕೂಡ ನಿಮಗೆ ತೋರಿಸ್ತೇವೆ. ನದಿಯಿಂದ ಈ ಕಡೆ ಭಾಗದಿಂದ ಆನೆಗಳು ಬರ್ತವೆ ಅಂತ ಹೇಳುವಂಥದ್ದು ಹೇಳ್ತಿದ್ದಾರೆ ಇವರು ಅರಣ್ಯ ಇಲಾಖೆಯವರು. ಅಂದರೆ ಸೋಲಾರ್ ಇದ್ದರೂ ಕೂಡ ಫ್ಲಡ್ ಬಂದಾಗ, ನೀರು ಹೆಚ್ಚಾದಾಗ ಇಲ್ಲಿ ಸೋಲಾರ್ ವರ್ಕ್ ಆಗಲ್ಲ ಅಂತ ಹೇಳುವಂಥದ್ದು. ಆದ್ದರಿಂದ 8.5 ಕಿಲೋಮೀಟರ್ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆದರೆ ಆನೆಗಳು ಬರುವುದು ಬಹುತೇಕ 70% ಕಡಿಮೆ ಆಗುತ್ತೆ ಅಂತ ಹೇಳುವಂಥದ್ದು. ಅಂದರೆ ಮಾಲ್ದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮತ್ತು ಸುತ್ತಮುತ್ತ ಸುಮಾರು 15-20 ಗ್ರಾಮಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳುವಂಥದ್ದು. ಈಗ ಏನು ಕಾವೇರಿ ನದಿ ನೀವು ನೋಡ್ತಾ ಇದ್ದೀರಾ, ಈ ಕಾವೇರಿ ನದಿ ಆಚೆ ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡ್ ಆಗಿದೆ, ಆಚೆಯಿಂದ ಆನೆಗಳು ಬರ್ತಾ ಇಲ್ಲ. ಅದೇ ರೀತಿ ಈ ಕಡೆ ಕೂಡ 8.5 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಆದರೆ ಆನೆಗಳು ಬರೋದನ್ನು ತಡೆಗಟ್ಟಬಹುದು ಅಂತೇಳಿ ಅರಣ್ಯ ಇಲಾಖೆಯವರು ಹೇಳುವಂಥದ್ದು. ಅದೇ ರೀತಿ ಇವತ್ತು ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಪರಿಶೀಲನೆಯನ್ನು ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕಂತ ಹೇಳುವಂಥದ್ದು. ಯಾಕೆಂದರೆ ಈಗಾಗಲೇ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಹಲವು ಅನುದಾನವನ್ನು ತಂದಿದ್ದಾರೆ ಇಲ್ಲಿ ರೈಲ್ವೆ ಆನೆ ಹಾವಳಿ ತಡೆಗಟ್ಟಲಿಕ್ಕಾಗಿ. ಆ ಅನುದಾನವನ್ನು ಬಳಸಿಕೊಂಡು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕಾಗಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಇವರು ಬಂದು. ನೀವು ನೋಡ್ಬೋದು ಸೋಲಾರ್ ಬೇಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು, ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಕೆಲವು ಕಡೆ ಮಾತ್ರ ಕೆಲಸ ಮಾಡ್ತಾ ಇದೆ, ಇನ್ನು ಕೆಲವು ಕಡೆ ಕೆಲಸ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಆನೆಗಳು ಇಳಿದು ತೋಟಕ್ಕೆ ಹೋಗುವಂಥ ದಾರಿ ಕೂಡ ಆಗಿದೆ ನೋಡಿ, ಈ ದೊಡ್ಡದಾಗಿ ದಾರಿ ಆಗಿದೆ. ಆನೆಗಳು ಇಲ್ಲೇ ಬಂದು ಸೋಲಾರ್ ಬೇಲಿಯನ್ನು ತಳ್ಳಿ ಆ ಕಡೆ ತೋಟಕ್ಕೆ ಹೋಗುವಂಥದ್ದು. ಮತ್ತು ಇದೇ ಈ ರೀತಿ ಸೋಲಾರ್ಗಳನ್ನು ಸರಿಪಡಿಸುವಂಥದ್ದು, ರೈಲ್ವೆ ಬ್ಯಾರಿಕೇಡ್ ಹಾಕುವಂಥದ್ದು ಎಲ್ಲವನ್ನು ಮಾಡಿದರೆ ಬಹುತೇಕ ಆನೆ ಹಾವಳಿ ತಡೆಗಟ್ಟಬಹುದು ಅಂತ ಹೇಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಒಟ್ಟಾರೆ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆ ಇಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ರೀತಿ ಆನೆ ಹಾವಳಿ ಇದೆ. ಆದ್ದರಿಂದ ಈ ರೀತಿ ಸಮರ್ಪಕವಾಗಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಮಾಡುವಂಥದ್ದು, ಸೋಲಾರ್ ಅಳವಡಿಕೆ ಮಾಡುವಂಥದ್ದು ಆದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಕೊಡಗು ಜಿಲ್ಲೆಯಾದ್ಯಂತ ಕಾಡಾನೆಗಳ ಹಾವಳಿ ಮಿತಿ ಮೀರಿದೆ. ಪ್ರತಿನಿತ್ಯ ಕಾಡಾನೆಗಳದೇ ಸುದ್ದಿ, ಅಲ್ಲಿ ದಾಳಿ ಮಾಡುವಂಥದ್ದು, ಪ್ರಾಣಹಾನಿ ಆಗುವಂಥದ್ದು ಆಗ್ತಾ ಇದೆ. ಈ ಕೆಲವು ಕಡೆ ಏನಾಗಿದೆ ಅಂದರೆ ಸೋಲಾರ್ ಅಳವಡಿಕೆ ಆಗಿದೆ, ಸೋಲಾರ್ ಅಳವಡಿಕೆ ಆದರೂ ಕೂಡ ಅದು ಕೆಲಸ ಮಾಡ್ತಾ ಇಲ್ಲ. ಮತ್ತು ಆನೆ ಕಂದಕ ಇದೆ, ಆನೆ ಕಂದಕ ಅಂತ ಹೇಳಿ ಹಿಂದಿನ ಕಾಲದಲ್ಲಿ ತೆಗೆದಿದ್ದಾರೆ, ದೊಡ್ಡದಾಗಿ ತೆಗೆದಿದ್ದಾರೆ, ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಕೆಲವು ಕಡೆ ಮಣ್ಣನ್ನು ಹಾಕಿ ಆನೆಗಳು ಈ ಕಂದಕವನ್ನು ದಾಟಿ ಆ ಕಡೆ ನೋಡಿ ಕಾಫಿ ತೋಟ ಕಾಣ್ತಾ ಇದೆ, ಕಾಫಿ ತೋಟಗಳು ನುಗ್ಗುವಂಥ ಕೆಲಸ ಆಗುತ್ತೆ. ಅದರಿಂದ ಕಂದಕದಿಂದ ಪ್ರಯೋಜನ ಆಗಲ್ಲ ಅಂತ ಹೇಳಿ ಈ ಕಡೆ ನೋಡಿ ಸೋಲಾರ್ ತೋರಿಸ್ತೇವೆ. ಈ ಕಡೆ ಇಲ್ಲಿ ಸಂಪೂರ್ಣವಾಗಿ ಸೋಲಾರ್ ಅಳವಡಿಕೆ ಆಗಿದೆ. ಸೋಲಾರ್ ಅಂದರೆ ಇದು ಪಕ್ಕದಲ್ಲಿ ಕಾವೇರಿ ನದಿ ಇದೆ, ನಮ್ಮ ಬಲಭಾಗದಲ್ಲಿ ಕಾವೇರಿ ನದಿಯನ್ನು ಕೂಡ ನಿಮಗೆ ತೋರಿಸ್ತೇವೆ. ನದಿಯಿಂದ ಈ ಕಡೆ ಭಾಗದಿಂದ ಆನೆಗಳು ಬರ್ತವೆ ಅಂತ ಹೇಳುವಂಥದ್ದು ಹೇಳ್ತಿದ್ದಾರೆ ಇವರು ಅರಣ್ಯ ಇಲಾಖೆಯವರು. ಅಂದರೆ ಸೋಲಾರ್ ಇದ್ದರೂ ಕೂಡ ಫ್ಲಡ್ ಬಂದಾಗ, ನೀರು ಹೆಚ್ಚಾದಾಗ ಇಲ್ಲಿ ಸೋಲಾರ್ ವರ್ಕ್ ಆಗಲ್ಲ ಅಂತ ಹೇಳುವಂಥದ್ದು. ಆದ್ದರಿಂದ 8.5 ಕಿಲೋಮೀಟರ್ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಆದರೆ ಆನೆಗಳು ಬರುವುದು ಬಹುತೇಕ 70% ಕಡಿಮೆ ಆಗುತ್ತೆ ಅಂತ ಹೇಳುವಂಥದ್ದು. ಅಂದರೆ ಮಾಲ್ದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಮತ್ತು ಸುತ್ತಮುತ್ತ ಸುಮಾರು 15-20 ಗ್ರಾಮಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳುವಂಥದ್ದು. ಈಗ ಏನು ಕಾವೇರಿ ನದಿ ನೀವು ನೋಡ್ತಾ ಇದ್ದೀರಾ, ಈ ಕಾವೇರಿ ನದಿ ಆಚೆ ಸಂಪೂರ್ಣವಾಗಿ ರೈಲ್ವೆ ಬ್ಯಾರಿಕೇಡ್ ಆಗಿದೆ, ಆಚೆಯಿಂದ ಆನೆಗಳು ಬರ್ತಾ ಇಲ್ಲ. ಅದೇ ರೀತಿ ಈ ಕಡೆ ಕೂಡ 8.5 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ಆದರೆ ಆನೆಗಳು ಬರೋದನ್ನು ತಡೆಗಟ್ಟಬಹುದು ಅಂತೇಳಿ ಅರಣ್ಯ ಇಲಾಖೆಯವರು ಹೇಳುವಂಥದ್ದು. ಅದೇ ರೀತಿ ಇವತ್ತು ವನ್ಯಜೀವಿ ಮಂಡಳಿ ಸದಸ್ಯರಾದ ಸಂಕೇತ್ ಪೂವಯ್ಯ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲ ಪರಿಶೀಲನೆಯನ್ನು ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕಂತ ಹೇಳುವಂಥದ್ದು. ಯಾಕೆಂದರೆ ಈಗಾಗಲೇ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಹಲವು ಅನುದಾನವನ್ನು ತಂದಿದ್ದಾರೆ ಇಲ್ಲಿ ರೈಲ್ವೆ ಆನೆ ಹಾವಳಿ ತಡೆಗಟ್ಟಲಿಕ್ಕಾಗಿ. ಆ ಅನುದಾನವನ್ನು ಬಳಸಿಕೊಂಡು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕಾಗಿ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಇವರು ಬಂದು. ನೀವು ನೋಡ್ಬೋದು ಸೋಲಾರ್ ಬೇಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು, ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಕೆಲವು ಕಡೆ ಮಾತ್ರ ಕೆಲಸ ಮಾಡ್ತಾ ಇದೆ, ಇನ್ನು ಕೆಲವು ಕಡೆ ಕೆಲಸ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಆನೆಗಳು ಇಳಿದು ತೋಟಕ್ಕೆ ಹೋಗುವಂಥ ದಾರಿ ಕೂಡ ಆಗಿದೆ ನೋಡಿ, ಈ ದೊಡ್ಡದಾಗಿ ದಾರಿ ಆಗಿದೆ. ಆನೆಗಳು ಇಲ್ಲೇ ಬಂದು ಸೋಲಾರ್ ಬೇಲಿಯನ್ನು ತಳ್ಳಿ ಆ ಕಡೆ ತೋಟಕ್ಕೆ ಹೋಗುವಂಥದ್ದು. ಮತ್ತು ಇದೇ ಈ ರೀತಿ ಸೋಲಾರ್ಗಳನ್ನು ಸರಿಪಡಿಸುವಂಥದ್ದು, ರೈಲ್ವೆ ಬ್ಯಾರಿಕೇಡ್ ಹಾಕುವಂಥದ್ದು ಎಲ್ಲವನ್ನು ಮಾಡಿದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು ಅಂತ ಹೇಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಒಟ್ಟಾರೆ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆ ಇಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಈ ರೀತಿ ಆನೆ ಹಾವಳಿ ಇದೆ. ಆದ್ದರಿಂದ ಈ ರೀತಿ ಸಮರ್ಪಕವಾಗಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಕೆ ಮಾಡುವಂಥದ್ದು, ಸೋಲಾರ್ ಅಳವಡಿಕೆ ಮಾಡುವಂಥದ್ದು ಆದರೆ ಬಹುತೇಕ ಆನೆ ಹಾವಳಿಯನ್ನು ತಡೆಗಟ್ಟಬಹುದು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.